ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ಆಸೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ಅವನಿಗೆ ಸೂರ್ಯಂಗೆ ಮತ್ತು ಮೀನಾ ಇಬ್ಬರೂ ಆದರ್ಶ ದಂಪತಿಗಳು ಅಂತ ಹೇಳಿ ಅವರಿಬ್ರಿಗೂ ಪ್ರೈಸ್ ಕೊಟ್ಟಿರ್ತಾರೆ. ಅದನ್ನು ತೊಗೊಂಡು ಮನೆ ಹತ್ರ ಬರಬೇಕಾದ್ರೆ ಊರಲ್ಲೆಲ್ಲ ಎಲ್ಲ ಡ್ಯಾನ್ಸ್ ಮಾಡಿಕೊಂಡು ತಮಟೆ ಹೊಡ್ಕೊಂಡು ಖುಷಿಯಾಗಿ ಹಬ್ಬ ಆಚರಿಸ್ತಾ ಇರ್ತಾರೆ. ಅದನ್ನು ನೋಡಿಬಿಟ್ಟು ಇವ್ರಿಗೆ ಅಪ್ಪ ಹೊರಗಡೆ ಬಂದು, ಅಯ್ಯೋ ಪ್ರೈಸ್ ಬಂದಿದ್ದು ಇವ್ರಿಗೇನಾ ಅಂತೇಳಿ ಶಾಕ್ ಆಗ್ತಾರೆ ಅವ್ರು ನೋಡಿಬಿಟ್ಟು. ಮತ್ತು ಖುಷಿನೂ ಆಗುತ್ತೆ ಅವ್ರಿಗೆ. ಆಮೇಲೆ ಅವರ ಸೂರ್ಯ ನೋಡಿಬಿಟ್ಟು, ಏ ನಡಿ ನಡಿ ಅಪ್ಪ ಆಸೆ ತೊಗೊಳ್ಳೋಣ, ಬೇಗ ಬೇಗ ನಡಿ ನಡಿ ಅಂತೇಳಿ ಕರ್ಕೊಂಡು ಹೋಗ್ತಾ ಇರ್ತಾನೆ. ಆಗ ಅವ್ನ ಫ್ರೆಂಡ್ ಬಂದ್ಬಿಟ್ಟು, ಏ ಇರೋ ಮಗ, ಹಾರ ಹಾಕೊಂಡು ಹೋಗೋ, ಹಂಗೆ ಯಾಕೆ ಹೋಗ್ತಾ ಇದೀಯಾ, ಇದನ್ನ ಗೆಲುವಿನ ಸಂಕೇತ ಕಣೋ, ಹಂಗೆ ಬಿಟ್ಬಿಟ್ಟು ಹೋಗ್ಬೇಡ ಅಂದ ತಕ್ಷಣ, ಇದೇನೋ ಇದೇ ತಂದ್ಬಿಟ್ಟಿದ್ಯಲ್ಲೋ ನೀನು ಅಂತ ಹೇಳ್ತಾನೆ. ಅದಕ್ಕೆ ಬಾ ಮೀನಾ, ಬಾ ಬಾ ಬೇಗ ಬೇಗ ನೀನು ಹಾಕೊಂಡು ಹೋಗ್ಬಾ ಅಂತೇಳಿ ಕರೆದ್ಬಿಟ್ಟು, ಅಪ್ಪ ನಂಗೆ ಆಶೀರ್ವಾದ ಮಾಡಪ್ಪ, ನನಗೆ ಇವಾಗ ನಾನು ನೋಡು ಒಂದು ಲಕ್ಷ ಪ್ರೈಸ್ ತೊಗೊಬಂದಿದ್ದೀನಿ ಅಂತ ತೋರಿಸ್ತಾನೆ. ಅಯ್ಯೋ ಮಗನೇ ಒಳ್ಳೇದಾಯ್ತು ಕಣೋ, ನಂಗೆ ತುಂಬಾ ಖುಷಿ ಆಯ್ತು ಕಣೋ ನಿನ್ಗೆ ಬಂದಿದ್ದು ಅಂತೇಳಿ ಹೇಳಬೇಕಾದ್ರೆ ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಈ ಕಡೆ ಶಾಂತಿ ಮನೋಜ ಎಲ್ಲ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆಗ ಅವನು, ಏ ಇದು ಹೆಂಗೋ ಆಯಿತು, ಏನು ಕೆಲಸ ಆಯಿತು ಇದು, ಅಲ್ಲ ಕಣ್ರೋ ಒಂದು ಪಕ್ಷ ನೀವಿಬ್ಬರು ಗೆಲ್ಲಬೇಕಾಗಿತ್ತು, ಇಲ್ಲ ಅಂದರೆ ಶ್ರುತಿ ಯಾರೋ ಗೆಲ್ಲಬೇಕಾಗಿತ್ತು, ಇವ್ನು ಹೆಂಗೋ ಗೆದ್ಬಿಟ್ಟ ಅಂತ ಹೇಳಬೇಕಾದ್ರೆ ಅವರಪ್ಪ, ಅಲ್ಲ ಕಣೋ, ಅಲ್ಲ ಅನಿಷ್ಟದೊಳೆ, ಏನಕ್ಕೆ ಈ ಥರ ಎಲ್ಲ ಶಾಪ ಆಗ್ತಾ ಇದೀಯ, ಅವ್ನು ನಿನ್ಗೇನು ಮಾಡೋಕೆ ಹೋಗಿದ್ದ ನಿನಗೆ, ಅದನ್ನು ಬಿಟ್ಬಿಟ್ಟು ಅವನಿಗೆ ಅಪ್ಪ ಅಮ್ಮಗೆ ನಾವು ಆಶೀರ್ವಾದ ಮಾಡಬೇಕು ಅನ್ನೋದನ್ನು ಬಿಟ್ಟರೆ ಏನಕ್ಕೆ ಅವನಿಗೆಲ್ಲ ಈ ಥರ ಅಂತ ಇದೀಯಾ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಈಗ ಬೇರೆಯವ್ರು ಯಾರೋ ಒಬ್ರು ಇದ್ದವರು, ನನಗೆ ತುಂಬಾ ಖುಷಿ ಆಯ್ತಮ್ಮ ಮೀನಾ, ನೀನು ಈ ಥರ ಪ್ರೈಸ್ ತೊಗೊಬಂದಿದ್ದು, ನಮ್ಮ ಊರಿಗೆ ಒಳ್ಳೆ ಹೆಮ್ಮೆಯಿಂದ ಹೆಸರು ತೊಗೊಬಂದಿದೀಯಾ ಅಂತೇಳಿ ಹೇಳ್ತಾ ಇರ್ತಾರೆ. ಆಗ ಕನಕನೂ ಕೂಡ, ಅಕ್ಕ ಈ ಥರ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬರುತ್ತೆ ಅಕ್ಕ, ನೀವು ಪ್ರೈಸ್ ತೊಗೊಬಂದಿರೋದು ಅಂತೇಳಿ ಹೇಳ್ತಾಳೆ. ಆಗ ಸರಿ ಏನೇ ಹೇಳು, ಗಂಡ ಹೆಂಡತಿ ಹೇಗಿರಬೇಕು ಅಂತ ಇವರಿಬ್ಬರು ನೋಡಿ ಕಲ್ತ್ಕೋಬೇಕು, ಇನ್ನು ಕೆಲವರು ಇದ್ದಾರೆ ಅಂತೇಳಿ ಶಾಂತಿಯವರ ಯಜಮಾನರು ಬೈತಾ ಇರ್ತಾರೆ. ಆಗ ಅವಳು ಹೇಳ್ತಾರೆ, ನೋಡೆ ನಾನು ನಿನ್ಗೆ ಹೇಳಿದೆ ತಾನೇ ಒಂದು ವಾರದಲ್ಲಿ ನನ್ನ ಮಗ ಒಂದು ಲಕ್ಷ ಸಂಪಾದನೆ ಮಾಡ್ಕೊಂಡು ಬಂದು ಕೊಡ್ತಾನೆ ನೋಡು ಅಂತ, ನೋಡೀಗ ಹೆಂಗೆ ಮಾಡ್ಕೊ ಬಂದಿದ್ದಾನೆ ಅಂತ ಹೇಳ್ತಾನೆ. ಅದಕ್ಕೆ ಏನ್ರಿ ಇದೆಲ್ಲ, ಯಾಕ್ರಿ ಇವರಿಬ್ರು ಹಿಂಗೆ ಕುಣಿತಾನೆ ಇದ್ದಾರೆ ಅಂತ ಹೇಳಿದ ತಕ್ಷಣ, ಮಾಡಲಿ ಬಿಡೆ, ಖುಷಿಯಾಗಿ ಡ್ಯಾನ್ಸ್ ಮಾಡಲಿ ಬಿಡು, ಅವನು ಎರಡು ವಿಷಯಕ್ಕೆ ಡ್ಯಾನ್ಸ್ ಮಾಡ್ತಿದ್ದಾನೆ, ಒಂದು ವಿಷಯ ಏನಪ್ಪ ಅಂದರೆ ಒಂದು ಲಕ್ಷ ಸಂಪಾದನೆ ಮಾಡ್ಕೊ ಬಂದಿರೋದಕ್ಕೆ, ಇನ್ನೊಂದು ನಿನ್ನ ಮೇ ನಿನಗಿರೋ ಹೊಟ್ಟೆ ಊರಿಗಾದ್ರೂ ಅವ್ನು ಡ್ಯಾನ್ಸ್ ಮಾಡ್ಬೇಕು ತಾನೆ ಅಂತೇಳಿ ಹೇಳ್ತಾರೆ. ಸರಿ ಆಯಿತು, ಎಲ್ಲರೂ ಡ್ಯಾನ್ಸ್ ಮಾಡಿದ್ದೆಲ್ಲ ಮುಗೀತು, ನಡೀರಿ ನಡೀರಿ ಹೊರಡೋಣ ಅಂತೇಳಿ ಸೂರ್ಯ ಎಲ್ಲರಿಗೂ ಜ್ಯೂಸ್ ಕೊಟ್ಬಿಡು ಕೊಡಿಸ್ಬಿಡಪ್ಪ ನನ್ನ ಕಡೆಯಿಂದನೇ ಅಂತ ಹೇಳಿದ ತಕ್ಷಣ, ಅಯ್ಯೋ ಜ್ಯೂಸ್ ಎಲ್ಲ ಬೇಡ ಕಣೋ, ಎಳ್ನೀರು ಕೊಡಿಸ್ಬಿಡೋ ಅಂತೇಳಿ ಎಲ್ಲರೂ ಕುಡ್ಕೊಂಡು ಹೊರಗಡೆ ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ಒಳಗಡೆ ಹೋಗಬೇಕು ಅಂತ ಹೇಳ್ಬಿಟ್ಟ ತಕ್ಷಣವೇ, ಸರಿ ವೀರಪ್ಪ ಒಳಗಡೆ ಹೋಗ್ಬೇಡ, ನಿಂಗೆ ಆರತಿ ಮಾಡಬೇಕು ಅಂತೇಳಿ ಅವರಪ್ಪ ಹೇಳ್ತಾರೆ. ಸರಿ ನಿಂತ್ಕೊಂಡು ಎಲ್ಲರೂ ಆರತಿ ತೆಗೆದು ಅಲ್ಲಿ ಒಳಗಡೆ ಹೋಗಬೇಕಾದ್ರೆ ಒಂದು ಲಕ್ಷಕ್ಕೆ ಜೈ ಜೈ ಅಂದ್ಕೊಂಡು ಅವನು ಹೋಗ್ತಾ ಇರ್ತಾನೆ. ಆಮೇಲೆ ಈ ಕಡೆ ಇಷ್ಟೊಂದು ಅವನು ಎಲ್ಲರೂ ಕೂತ್ಕೊಂಡು ಕಾಫಿ ಕುಡಿತಾ ಇರ್ತಾರೆ ಮನೆಯಲ್ಲಿ. ಆಗ ಅವರು ಶಾಂತಿಗೆ ಹೇಳ್ತಾರೆ, ಅಲ್ಲ ಕಣೋ ಮನೋಜ, ಇಷ್ಟೊಂದು ಓದ್ಕೊಂಡಿದೆಯಲ್ಲೋ, ಅವ್ರು ಕೇಳೋ ಒಂದು ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗಿಲ್ವೋ ನಿನಗೆ, ಎಂಥ ಮಗನೋ ನೀನು ಅಂತೇಳಿ ಹೇಳ್ತಾರೆ. ಅದಕ್ಕೆ ಅಯ್ಯೋ ಅಮ್ಮ, ನಾನು ಸರಿಯಾದ ಉತ್ತರನೇ ಕೊಟ್ಟೆ ಇರು, ಅವ್ರು ಸರಿಯಾಗಿ ಪ್ರಶ್ನೆ ಕೇಳೋಕ್ಕೆ ಬರಲಿಲ್ಲ. ಹಾಂ ಏನೋ ಹಿಂಗೆ ಹೇಳ್ತಾ ಇದೀಯಾ, ಅದೇನೋ ಕುಣಿ ಹಾಕಿದ್ರೆ ಏನೋ ಡೊಂಕು ಅಂತ ಹೇಳಿದ್ರಂತೆ, ಹಂಗಾಯ್ತು ನಿನ್ನ ಕತೆ. ಅಲ್ಲಮ್ಮ ನೀನು ರೋಹಿಣಿ, ನಿನ್ಗಾರು ಗೊತ್ತಾಗೋದು ಬಿಡ್ವೇನಮ್ಮ ಅವ್ರಿಗೆ ಸರಿಯಾದ ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂತ, ಅಂತ ಹೇಳ್ತಾರೆ. ಅಲ್ಲ ಅತ್ತೆ, ನಮಗೆ ಗೊತ್ತಿರೋ ಪ್ರಶ್ನೆಗೆ ಉತ್ತರ ಕೊಡ್ಬೋದು ಅಷ್ಟೇ, ಆದರೆ ಅವ್ರು ಅಂದ್ಕೊಂಡಿರೋ ಉತ್ತರ ನಾವು ಹೇಗೆ ಕೊಡೋಕ್ಕಾಗತ್ತೆ ಹೇಳಿ ಈ ಅಂತ ಹೇಳಿದ ತಕ್ಷಣ ಅವ್ನ ಮನೋಜ, ಎಲ್ಲ ಪಾಲಿಟಿಕ್ಸ್ ಅಮ್ಮ, ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಇರು ಅಂತೇಳಿ ಹೇಳ್ತಾನೆ. ಆಮೇಲೆ ಈ ಕಡೆ ಮೀನಾ ಮತ್ತು ಸೂರ್ಯ ಇಬ್ಬರು ಕೂತ್ಕೊಂಡು ಈ ಬೋರ್ಡ್ನ ಎಲ್ಲಿಗೆ ಹಾಕೋದು ಅಂತೇಳಿ ಯೋಚನೆ ಮಾಡಬೇಕಾದ್ರೆ, ಏ ನಮ್ಮ ರೂಮ್ಗೆ ಹಾಕ್ಸೋಣ ಬಿಡೆ, ನಾವು ಹೊಸ್ದಾಗಿ ಕಟ್ತೀವಲ್ಲ ರೂಮು, ಆಗ ಹಾಕ್ಸಿದ್ರಾಯ್ತು ಬಿಡು ಅಂತೇಳಿ ಹೇಳ್ತಾ ಇರ್ತಾನೆ. ಅದಕ್ಕೆ ಇವಳು ಮೀನಾ, ಅಲ್ಲ ಕಣ್ರಿ, ಈ ಮಂಚ ನಮ್ಗೊಂಥರ ಲಕ್ಕಿ ಇದ್ದಂಗೆ ಅಲ್ವಾ, ನೀವು ಈ ಮಂಚ ತೊಗೊಬಂದಾಗ ನಾನು ನಿಮಗೆ ಬೈತಾ ಇದ್ದೆ, ಯಾಕೆ ತೊಗೊಬಂದ್ರಿ ಅಂತ, ನಮ್ಗೆ ಇದ್ರಿಂದ ಒಂದು ಲಕ್ಷ ನಮಗೆ ಬಂತು ಅಂತೇಳಿ ಎಲ್ಲರೂ ಮಾತಾಡಬೇಕಾದ್ರೆ ಅವ್ನ ಮನೋಜ, ಏ ನೋಡಮ್ಮ ನಮ್ಮ ಬಗ್ಗೆನೇ ಏನೋ ಹೇಳ್ತಿದ್ದಾನಲ್ವಾ ಇವು ಸೂರ್ಯ ಅಂತ ಹೇಳಿ ಹೇಳ್ಬೇಕು ಹೇಳ್ತಾನೆ. ಅದಕ್ಕೆ ಶಾಂತಿ, ಅಲ್ಲ ಕಣೋ, ಒಂದು ಲಕ್ಷ ಇಟ್ಕೊಂಡು ನಾಲ್ಕು ಕಿಟಕಿ ಬರುತ್ತೇನೋ, ಅದಕ್ಕೆ ತಾಜ್ ಮಹಲ್ ಕಟ್ಟೋ ಥರ ಕನ್ಸು ಕಾಣ್ತಿದ್ದಾನಲ್ವೇನೋ ಇವನು, ಇವ್ನಿಗೇನೋ ಹಗ್ಲೊತ್ತಲ್ಲೇ ಕನ್ಸು ಬಿದ್ದುಬಿಟ್ಟಿರ್ಬೇಕು, ಅದಕ್ಕೆ ಇವ್ನು ಹಿಂಗೆಲ್ಲ ಮಾತಾಡ್ತಾ ಇದ್ದಾನೆ ಅಂತೇಳಿ ಹೇಳ್ತಾನೆ. ಅದಕ್ಕೆ ಇವನು ಸೂರ್ಯ, ನಾವು ಬೆಳಗ್ಗೆನಾದರೂ ಕನ್ಸು ಕಾಣ್ತೀವಿ, ಮಧ್ಯಾಹ್ನಾದರೂ ಕನ್ಸು ಕಾಣ್ತೀವಿ, ನಿಮ್ಮ ಥರ ಏನಲ್ವಲ್ಲ, ನೀವು ನೋಡಿ ಬೇರೆಯವ್ರ ಕನಸುಗಳನ್ನ ಹಾಳು ಮಾಡೋದೇ ನಿಮ್ಗಳ ಕೆಲಸ ಅಂತೇಳಿ ಹೇಳ್ತಾನೆ. ನಾನು ಎದೆನಲ್ಲಿ ಅದನ್ನೆಲ್ಲ ಒಂದು ಲಕ್ಷ ರೂಪಾಯಿ ನಿಮಗೆ ಅಡಿಪಾಯ ಹಾಕೋದಕ್ಕೂ ಆಗಲ್ಲ ಅಂತೇಳಿ ಹೇಳಬೇಕಾದ್ರೆ, ನಾವು ಎದೆನಲ್ಲಿ ಕಲ್ಲನ್ನೇ ಇಟ್ಕೊಂಡ್ಬಿಟ್ಟಿದ್ದೀವಿ ಅಂತ, ಅದರಿಂದನೇ ನಾವಿವಾಗ ಆ ಪಾಯನೂ ಹಾಕ್ಸ್ತೀವಿ, ಎಲ್ಲನೂ ಹಾಕ್ಸ್ತೀವಿ, ನೋಡ್ತಾ ಇರಿ ನಾವು ಹೇಗೆ ಒಂದೊಂದು ಹೆಜ್ಜೆನೇ ಒಂದೊಂದು ಮೆಟ್ಲೆ ಹತ್ಕೊಂಡು ಹೆಂಗೆ ಹೋಗ್ತೀವಿ ನೋಡು ಮೀನಾ, ಅವ್ರು ನೋಡಿ ಎಲ್ಲರೂ ಹೊಟ್ಟೆ ಉರ್ಕೋಬೇಕು ನಮ್ಮನ್ನು ನೋಡಿಬಿಟ್ಟು ಅಂತೇಳಿ ಹೇಳ್ತಾನೆ. ಆಗ ಅವರಪ್ಪ ಬರ್ತಾರೆ. ಅಪ್ಪಯ್ಯ ನೋಡಪ್ಪಯ್ಯ, ನಾನು ಈ ಜೀವನದಲ್ಲೇ ಒಂದು ಲಕ್ಷ ಸಂಪಾದನೆ ಮಾಡಿದ್ದೀನಿ ಒಂದು ದಿನದಲ್ಲಿ, ನಂಗೆ ತುಂಬಾ ಖುಷಿ ಆಯಿತು ಅಂತೇಳಿ ಹೇಳ್ಬೇಕಾದ್ರೆ ಹ್ಞೂ ಅವಳು ಬೈತಾ ಇರ್ತಾಳೆ. ಅದಕ್ಕೆ ರಾವಣೇಶ್ವರಿ ಬಾಯಿ ಮುಚ್ಚು ಅಂತೇಳಿ ಹೇಳಿದ ತಕ್ಷಣ, ಓ ರಾವಣೇಶ್ವರಿ, ಏನು ಈ ಬಿರುದಾಂತಿಗಳು ಇಷ್ಟೊಂದು ಚೆನ್ನಾಗಿರೋ ಹೆಸರು ಇಡ್ತಾ ಇದ್ದೀರಪ್ಪ ನೀನು ಅಂತೇಳಿ ಅವನು ಸೂರ್ಯ ಹೇಳ್ತಾನೆ. ಅದಕ್ಕೆ ಯಾರು ಸರಿ ಇಲ್ಲ ಅಂತ ಹೇಳ್ತಿರಲ್ಲ ಕಣೆ, ಯಾರಿಗಾದರೂ ಒಳ್ಳೆ ಮನಸ್ಥಿತಿ ಅಂತ ಇದ್ದರೆ ಅಂಥವ್ರಿಗೆ ಮಾತ್ರನೇ ದೇವರು ದುಡ್ಡು ಅಂತ ಕೊಡೋದು ಅಂತೇಳಿ ಶಾಂತಿಗೆ ಹೇಳ್ತಾನೆ. ಅದಕ್ಕೆ ಮನೋಜ ಹೇಳ್ತಾನೆ, ಅವನೇನು ಫ್ರಾಡ್ ಕೆಲಸ ಮಾಡ್ಕೊಂಡು ಗೆದ್ದಿರ್ಬೇಕಷ್ಟೇ, ಇಲ್ಲಾಂದರೆ ಹೆಂಗೆ ಬರೋಕ್ಕೆ ಸಾಧ್ಯ ಇದನ್ನೆಲ್ಲ ಅಂತೇಳಿ ಹೇಳಬೇಕಾದ್ರೆ, ಇಲ್ಲಪ್ಪ ನಾನು ಇದನ್ನೆಲ್ಲ ಏನು ಮಾಡಲಿಲ್ಲ, ನನಗಂತೂ ತುಂಬಾ ಭಯ ಆಗ್ತಾಯಿತ್ತು, ಇದನ್ನ ಇದು ಎಲ್ಲ ಗೆಲ್ಲೋದಕ್ಕೆ ನಾನೆಲ್ಲ ಕಾರಣ, ಇದಕ್ಕೆಲ್ಲ ಇವಳೇ ಮೀನಾನೇ ಎಲ್ಲ ನಂಗೆ ಹೇಳ್ಕೊಟ್ಟಿದ್ದು ಅಂದ ತಕ್ಷಣ, ಏ ಮೀನಾ ನೀನೇ ಹೇಳೆ ಅಂದ ತಕ್ಷಣ, ಇಲ್ಲಪ್ಪ ನಾನು ಟ್ವೆಂಟಿ ಪರ್ಸೆಂಟ್ ಅಷ್ಟೇ ನಂಗೆ ಗೊತ್ತಿತ್ತು, ಆದರೆ ಸ್ಕೂಲಲ್ಲೇ ನೋಡು ಯಾರು ಪ್ರಶ್ನೆ ಕೇಳಿ ನಾನು ಗಡಗಡ ಅಂತ ನಡುಗ್ತಾ ಇದ್ವಿ, ಅಂಥದ್ರಲ್ಲಿ ಇವರೆಲ್ಲ ಇಷ್ಟೊಂದು ಜನದ ಮುಂದೆ ನಾವು ಕೂತ್ಕೊಂಡು ಹೆಂಗೆ ಉತ್ತರ ಹೇಳೋಕ್ಕಾಗ್ತಾಯಿತ್ತು ನನಗೆ, ಇವ್ಳು ರಾತ್ರಿ ಎಲ್ಲ ಕೂತ್ಕೊಂಡು ಹೆಂಗೆ ಹೇಳಬೇಕು, ಹೇಗೆ ಮಾತಾಡಬೇಕು, ಹೇಗಿರಬೇಕು ಅಂತೆಲ್ಲ ಹೇಳ್ತಾನೆ ಇದ್ಲು. ಅದ್ರ ಜೊತೆಗೆ ಡ್ಯಾಶ್ ಅಂತಲೂ ಹೇಳಿದ್ಲು. ಡ್ಯಾಶಾ ಡ್ಯಾಶ್ ಅಂದರೆ ಏನು, ಅದೇನೋ ಹೇಳ್ತಾರಲ್ಲಪ್ಪ, ಅಯ್ಯೋ ಮೇಡಮ್ ಪೌಡ್ರು ಪೌಡ್ರು ಮೇಡಮ್ ಅದೇನಂತ ಹೇಳ್ತಾರಲ್ಲ ಹೇಳಿ ಅಂತ ಹೇಳಿದ ತಕ್ಷಣ ಅವಳು ರೋಹಿಣಿ ಮೋಟಿವೇಶನ್ ಅಂತ ಹೇಳ್ತಾಳೆ. ಹ್ಞೂ ಅದೇ ಅದೇ ಅದೇನೋ ವೇಷನ್ ಅಂತೆ, ಅದೇನೇ ಅದ್ರದ್ದು ಬಗ್ಗೆನೇ ಹೇಳಿದ್ದು, ಎಲ್ಲ ನಂಗೆ ನಿದ್ದೆ ಮಾಡೋಕ್ಕೆ ಬಿಡಲಿಲ್ಲಪ್ಪ ಅಂತ ಹೇಳಿದ ತಕ್ಷಣ ಇವಳು ಶಾಂತಿ ಹೇಳ್ತಾಳೆ, ಅಲ್ಲ ಕಣ್ರೋ ನೀವಿಬ್ಬರು ಹಿಂಗೆ ಪ್ರಾಕ್ಟೀಸ್ ಮಾಡ್ಕೊಂಡು ಕೂತ್ಕೊಂಡು ಹೇಳಿದರೆ ನಿಮಗೆ ಪ್ರೈಸ್ ಬರ್ತಾ ಇರ್ಲಿಲ್ವೇನ್ರೋ, ಚೆನ್ನಾಗಿ ಮಲ್ಕೊಂಡು ನಿದ್ದೆ ಹೊಡಿತಾ ಇದ್ರಾ ಅಂತ ಹೇಳಿದ ತಕ್ಷಣ, ಹ್ಞೂ ಅತ್ತೆ ನಮಗೆ ತುಂಬ ನಿದ್ದೆ ಬಂದ್ಬಿಟ್ಟಿತ್ತು, ಮಲ್ಕೊಂಬಿಟ್ಟಿದ್ವಿ ಅಂತೇಳಿ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಮನೋಜ, ಅಯ್ಯೋ ಅದನ್ನು ಲೋಕಲ್ ಕಂಪ್ನಿ ಅಮ್ಮ, ಅದಕ್ಕೆ ಏನಕ್ಕೆ ತಲೆ ಕೆಡ್ಸ್ಕೊತೀಯ, ಎಂಥ ದಡ್ರಿಗೆ ಪ್ರೈಸ್ ಕೊಟ್ಬಿಟ್ಟು ಕಳಿಸ್ತಾರೆ ನೋಡು ಅಂತ ಹೇಳಿ ಹೇಳ್ತಾನೆ.
ಅದಕ್ಕೆ ಮ ಸೂರ್ಯ ಹೇಳ್ತಾನೆ, ಅಲ್ಲ ಕಣೋ, ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ನಿನಗೆ ಡಿಗ್ರಿ ಸರ್ಟಿಫಿಕೇಟ್ನ ಹೆಂಗೆ ತೋರಿಸಿದ್ರು, ಹಾಂ ಅಂಥದ್ರಲ್ಲಿ ನಿನಗೆ ಅಲ್ಲೆಲ್ಲ ಅಷ್ಟೆಲ್ಲ ಅವಮಾನ ಮಾಡಿಸ್ಕೊಂಡು ಬಂದರು ನಿನಗೆ ಇನ್ನೂ ಬುದ್ಧಿ ಬರಲಿಲ್ಲ ಅಲ್ವಾ? ಇಲ್ಲಿ ಬಂದು ಏನೂ ಆಗಿಲ್ಲ ಅನ್ನೋ ಥರ ಬಿಲ್ಡಪ್ ಕೊಡ್ತಾ ಇದೆಯಲ್ಲೋ, ನಿಂದ ಭಾಳ ಬಾಳೆ ಗೊನೆನೋ ನಿಂದು ಅಂತೇಳಿ ರೇಗಿಸ್ತಾ ಇರ್ತಾನೆ. ಅದಕ್ಕೆ ಮನೋಜ ಹೇಳ್ತಾನೆ, ಅಯ್ಯೋ ಅವರೆಲ್ಲ ಹಂಗೆ ಅಮ್ಮ, ಅವರೆಲ್ಲ ಅವಮಾನ ಮಾಡ್ತಾನೆ ಇರ್ತಾರೆ ಬಿಡು ಅಂತ ಅನ್ಕೋತಾ ಇರ್ತಾನೆ. ಅದಕ್ಕೆ ಈ ಕಡೆ ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡ ಅಂತ ಹೇಳು, ಯಾರಿಗೋ ನೋಡಿ ಮಾವ ನಮ್ಮ ಬಗ್ಗೆ ಎಲ್ಲ ಎಷ್ಟೊಂದು ಮಾತಾಡ್ತಿದ್ದಾನೆ ಇವನು ಅಂತೇಳಿ ಹೇಳ್ತಾನೆ. ಅದಕ್ಕೆ ನೀನೇನೋ ಈ ಥರ ಲೈಫು ಇಷ್ಟಿನ ಗು ಅಂತ ಅನ್ಕೋಬೇಡ ನೋಡು, ಈಗ ಜನರುಗಳೆಲ್ಲ ಇವಾಗ ಗಂಡ ಹೆಂಡತಿ ಹೇಗಿರಬೇಕು ಅಂತಂದರೆ ಒಂದಿನ ಜಗಳ ಆಡದೇ ಇರೋ ಥರ ಇರಬೇಕು, ಇವ್ರು ನೋಡಿ ಯಾವಾಗ ಕಿತ್ತಾಡ್ಕೊಂಡು ಸಾಯ್ತಾ ಇರ್ತಾರೆ ಅಂತ ಹೇಳಿ ಮನೋಜ ಹೇಳ್ತಾನೆ. ಅದಕ್ಕೆ ಇವಳು, ಅಲ್ಲ ಅಮ್ಮವ, ಕಿತ್ತಾಡೋದು ಅಂತಂದರೆ ಗಂಡ ಹೆಂಡತಿ ಮಧ್ಯ ಜಗಳ ಬಂದು ಹೋಗಿ ಮಾಡ್ತಾನೆ ಇರುತ್ತೆ. ಗ ಯಾರು ಗಂಡ ಹೆಂಡತಿ ಜಗಳ ಆಡ್ಕೊಂಡಿರ್ತಾರೋ ಅವ್ರುಗಳ ಮಧ್ಯೆ ಯಾವ ವಿಷಯಗಳು ಗುಟ್ಟಾಗಿ ಇಟ್ಕೊಂಡಿರಲ್ಲ, ಅವರೆಲ್ಲ ಸರಿಗೆ ಇಟ್ಕೊಂಡಿರ್ತಾರೆ ಅಂತ ಅಲ್ಲೊಬ್ರು ಜಡ್ಜಸ್ಸು ಹೇಳ್ತಾ ಇದ್ರು ಅಂತೇಳಿ ಅವಳು ಮೀನಾ ಹೇಳ್ತಾಳೆ. ಆದರೆ ಇವಳು ಕೋಪ ಮಾಡ್ಕೊಂಡು ಹೊರಗಡೆ ಹೊಟ್ಟೋಗ್ತಾಳೆ ರೋಹಿಣಿ. ಅಲ್ಲಿಗೆ ಹೋದ ತಕ್ಷಣ ಈ ಗುಂಗ್ರಿ ಎಲ್ಲೋದ್ಲು ಅಂತೇಳಿ ಕೇಳಿದ ತಕ್ಷಣ ಹೋಗಿ ಅಡುಗೆ ಮನೆಗೆ ಹೋದ್ಲೇನೋ ಅವಳು ನೋಡ್ಕೊಂಬರಕ್ಕೆ ಹೋಗಿ ಅಂತೇಳಿ ಹೇಳ್ತಾನೆ. ಅಲ್ಲಿಗೆ ಹೋದ ತಕ್ಷಣ ಏನಮ್ಮ ರೋಹಿಣಿ ಅವಳೇನು ಅಷ್ಟೊಂದು ಮಾತಾಡ್ತಾ ಇದ್ಲು, ಏನಲ್ಲಿ ಏನಾಯಿತು ಅಂತ ಕೇಳಿದ ತಕ್ಷಣ, ಅಯ್ಯೋ ಅತ್ತೆ ಅದೆಲ್ಲ ತಲೆ ಕೆಡಿಸ್ಕೊಬೇಡಿ ರೀ, ಅವರೆಲ್ಲ ಇಂಗ್ಲೀಷಲ್ಲೇ ಮಾತಾಡ್ತಾ ಇದ್ರು, ಇವ್ರಿಗಂತೂ ಇಂಗ್ಲೀಷ್ ಏನೂ ಬರಲ್ಲ ಅಂಥದ್ರಲ್ಲಿ ಏನೇನೋ ಕೇಳಿಸ್ಕೊಬಂದು ಇಲ್ಲೆಲ್ಲ ಹೇಳ್ತಾರೆ, ನೀವು ಅದಕ್ಕೆ ತಲೆ ಕೆಡಿಸ್ಕೊಬೇಡಿ ಇರಿ ಅಂತೇಳಿ ಹೇಳ್ತಾಳೆ. ಆಮೇಲೆ ಇವಳಿಗೆ ಡೌಟ್ ಬರುತ್ತೆ, ಅಲ್ಲ ಮೀನಂಗೆ ಸೂರಿಂಗಂತೂ ಇಂಗ್ಲೀಷ್ ಬರಲ್ಲ, ಆದರೆ ಹೂ ಕಟ್ಟೊಳಗೆ ಬರುತ್ತಲ್ಲ ಇಂಗ್ಲೀಷು, ಅದೆಂಗೆ ಇವಳು ಆ ಥರ ಹೇಳೋಕ್ಕೆ ಸಾಧ್ಯ ಅಂತೇಳಿ ಹೊರಗಡೆ ಬರ್ತಾರೆ. ಅಲ್ಲಿ ಬಂದ ತಕ್ಷಣ ಅವರಪ್ಪ ಕೂತ್ಕೊಂಡಿರ್ತಾರೆ, ಅವರಿಬ್ಬರಿಗೆ ದುಡ್ಡು ಕೊಡೋಕೆ ಬರ್ತಾರೆ. ತೊಗೊಳ್ಳಿಯಪ್ಪ ಇದು ನೀವೇ ಇಟ್ಕೊಳ್ಳಿ ದುಡ್ಡನ್ನ ಅಂತ ಹೇಳಿದ ತಕ್ಷಣ, ಅಯ್ಯೋ ನನಗೆ ಯಾಕೋ, ನೀವೇ ಕಷ್ಟಪಟ್ಟು ಸಂಪಾದನೆ ಮಾಡ್ಕೊಂಡಿದ್ದೀರ, ನೀವೇ ಇಟ್ಕೊಳ್ಳಿ ಅಂತ ಹೇಳಿದ ತಕ್ಷಣ, ಇಲ್ಲಪ್ಪ ನಾವು ಈ ದುಡ್ಡು ಬಂದು ನಿಮಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ, ತೊಗೊಳ್ಳಿ ಅಂತೇಳಿ ಹೇಳ್ತಾನೆ ಸೂರ್ಯ. ಅದಕ್ಕೆ ಇಲ್ಲ ಕಣೋ, ನಿನ್ನ ಮನೆ ಕಟ್ಟಬೇಕು, ಒಂದು ರೂಮ್ ಕಟ್ಕೋಬೇಕು ಅಂತ ಆಸೆ ಪಟ್ಟಿದ್ಯಲ್ಲಪ್ಪ, ತಗೋ ಇದನ್ನ ಹುಷಾರಾಗಿ ನೀನೇ ಎತ್ತಿಟ್ಕೋ ಅಂತ ಹೇಳಿದ ತಕ್ಷಣ ಅವಳು ಶಾಂತಿ, ನೋಡಿ ಏನೋ ದುಡ್ಡು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಯಾವ್ದಾದ್ರು ರಟ್ ಪೀಸ್ ಕೊಡ್ತಾ ಇದ್ದಾರೆ ನಿಮಗೆ, ಹುಷಾರಾಗಿ ಇಟ್ಕೊಳ್ಳಿ ಅಂತ ಹೇಳಿ ಹೇಳ್ಬಿಟ್ಟು ಹೋಗ್ತಾಳೆ ಅವಳು. ಅಲ್ಲ ಕಣೆ ನೀನು ಖುಷಿ ಪಡು, ಅವನು ಮನೋಜ ಏನಾರ ತೊಗೊಬಂದಿದ್ರೆ ಮನೆ ಬಾಗಿಲು ತನಕ ದುಡ್ಡೇ ಬರ್ತಾ ಇರಲಿಲ್ಲ, ಅವನೇ ಇಟ್ಕೊಂಡ್ಬಿಡ್ತಾ ಇದ್ದ. ನನ್ನ ಮಗ ಸೂರ್ಯ ಆಗಿದ್ದಕ್ಕೆ ದುಡ್ಡು ತೊಗೊಳ್ಳಿ ಯಪ್ಪ ಹತ್ರ ತಂದು ಕೊಟ್ಟು, ಅದಕ್ಕೆ ನಂಗೆ ತುಂಬಾ ಖುಷಿ ಆಯಿತು, ತಗೋ ಈ ಬುಕ್ಕಾದ್ರೂ ಓದು, ಸ್ವಲ್ಪ ಬುದ್ಧಿಯಾರ ಬರುತ್ತೆ ನಿನಗೆ ಅಂತ ಹೊರ್ಟೋಗ್ತಾರೆ ಹೇಳಿ. Thank you friends.